ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟೆಸ್ಟ್ ಕ್ರಿಕೆಟ್ನ ಇತಿಹಾಸದಲ್ಲೇ ಹೆಚ್ಚು ಶತಕವನ್ನು ಬಾರಿಸಿದ ಟಾಪ್ 10 ಆಟಗಾರರು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ, ಹಾಗೂ ಈ ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋಗೆ ಹೋಗೋಣ. ಟೆಸ್ಟ್ ಕ್ರಿಕೆಟ್ನ ಇತಿಹಾಸದಲ್ಲಿ ಅತಿ ಹೆಚ್ಚು ಶತಕವನ್ನು ಬಾರಿಸಿದವರ ಪಟ್ಟಿಯಲ್ಲಿ ಟಾಪ್ 10ನೆಯ ಸ್ಥಾನದಲ್ಲಿ ಕಾಣಿಸಿಕೊಂಡಿರುವ ಆಟಗಾರ ಪಾಕಿಸ್ತಾನ ತಂಡದ ಮಾಜಿ ಆಟಗಾರ ಯೂನಿಸ್ ಖಾನ್. 118 ಟೆಸ್ಟ್ ಪಂದ್ಯವನ್ನು ಆಡಿರುವ ಇವರು 213 ಇನ್ನಿಂಗ್ಸ್ನಲ್ಲಿ 34 ಶತಕವನ್ನು ಬಾರಿಸಿದ್ದಾರೆ. ಟಾಪ್ 9ನೆಯ ಸ್ಥಾನದಲ್ಲಿ ಕಾಣಿಸಿಕೊಂಡಿರುವ ಆಟಗಾರ ಭಾರತ ತಂಡದ ಸ್ಟಾರ್ ಆಟಗಾರ ಸುನಿಲ್ ಗವಾಸ್ಕರ್. 125 ಟೆಸ್ಟ್ ಪಂದ್ಯವನ್ನು ಆಡಿರುವ ಇವರು 214 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಲು ಅವಕಾಶ ಸಿಕ್ಕಿದ್ದು 34 ಶತಕವನ್ನು ಬಾರಿಸಿದ್ದಾರೆ. ಟಾಪ್ 8ರಲ್ಲಿ ಸ್ಥಾನ ಪಡೆದಿರುವ ಆಟಗಾರ ಶ್ರೀಲಂಕಾ ತಂಡದ ಕ್ಲಾಸ್ ಬ್ಯಾಟ್ಸ್ಮನ್ ಮಹೇಲಾ ಜಯವರ್ಧನೆ. ಇವರು ಸುಮಾರು 149 ಟೆಸ್ಟ್ ಪಂದ್ಯವನ್ನು ಆಡಿದ್ದು 252 ಇನ್ನಿಂಗ್ಸ್ನಲ್ಲಿ 34 ಶತಕವನ್ನು ಬಾರಿಸಿದ್ದಾರೆ. ಟಾಪ್ 7ರಲ್ಲಿ ಸ್ಥಾನ ಪಡೆದಿರುವ ಆಟಗಾರ ವೆಸ್ಟ್ ಇಂಡೀಸ್ನ ದೈತ್ಯ ಬ್ರಿಯನ್ ಲಾರಾ. ಇವರು 131 ಟೆಸ್ಟ್ ಪಂದ್ಯವನ್ನು ಆಡಿದ್ದು 232 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಲು ಅವಕಾಶ ಸಿಕ್ಕಿದೆ. ಅದರಲ್ಲಿ 34 ಶತಕವನ್ನು ಬಾರಿಸಿದ್ದಾರೆ. ಟಾಪ್ 6ರಲ್ಲಿ ಸ್ಥಾನ ಪಡೆದಿರುವ ಆಟಗಾರ ಇಂಗ್ಲೆಂಡ್ನ ಸ್ಟಾರ್ ಬ್ಯಾಟರ್ ಜೋ ರೂಟ್. 146 ಟೆಸ್ಟ್ ಪಂದ್ಯವನ್ನು ಆಡಿದ್ದು 34 ಶತಕವನ್ನು ಬಾರಿಸುವ ಮೂಲಕ ಟಾಪ್ 6ರಲ್ಲಿ ಸ್ಥಾನ ಪಡೆಯುವುದಲ್ಲದೆ ಟಾಪ್ 10 ಆಟಗಾರರ ಪೈಕಿ ಇನ್ನೂ ಕ್ರಿಕೆಟ್ ಆಡುತ್ತಿರುವ ಏಕೈಕ ಆಟಗಾರರಾಗಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕವನ್ನು ಬಾರಿಸಿದವರ ಪಟ್ಟಿಯಲ್ಲಿ ಟಾಪ್ 5ರಲ್ಲಿ ಕಾಣಿಸಿಕೊಂಡಿರುವ ಆಟಗಾರ ಭಾರತ ತಂಡದ ಗೋಡೆ ಎಂದೇ ಖ್ಯಾತಿ ಪಡೆದಿರುವ ರಾಹುಲ್ ದ್ರಾವಿಡ್. 164 ಟೆಸ್ಟ್ ಪಂದ್ಯವನ್ನು ಆಡಿರುವ ಇವರು 286 ಇನ್ನಿಂಗ್ಸ್ನಲ್ಲಿ 36 ಶತಕವನ್ನು ಬಾರಿಸಿದ್ದಾರೆ. ಟಾಪ್ 4ರಲ್ಲಿ ಇರುವ ಆಟಗಾರ ಶ್ರೀಲಂಕಾದ ಆಪದ್ ಬಾಂಧವ ಕುಮಾರ್ ಸಂಗಕ್ಕಾರ. 134 ಟೆಸ್ಟ್ ಪಂದ್ಯವನ್ನು ಆಡಿದ್ದು 233 ಇನ್ನಿಂಗ್ಸ್ನಲ್ಲಿ 38 ಶತಕವನ್ನು ಬಾರಿಸಿದ್ದಾರೆ.
ಟಾಪ್ 3ನಲ್ಲಿ ಕಾಣಿಸಿಕೊಂಡಿರುವ ಆಟಗಾರ ಆಸ್ಟ್ರೇಲಿಯಾದ ಅಗ್ರೆಸಿವ್ ಆಟಗಾರ ರಿಕಿ ಪಾಂಟಿಂಗ್. 168 ಟೆಸ್ಟ್ ಪಂದ್ಯವನ್ನು ಆಡಿರುವ ಇವರು 287 ಇನ್ನಿಂಗ್ಸ್ನಲ್ಲಿ 41 ಶತಕವನ್ನು ಬಾರಿಸಿದ್ದಾರೆ. ಟಾಪ್ 2ನಲ್ಲಿ ಸ್ಥಾನ ಪಡೆದಿರುವ ಆಟಗಾರ ಸೌತ್ ಆಫ್ರಿಕಾ ತಂಡದ greatest all time allrounder Jacques Kallis. 166 test ಪಂದ್ಯವನ್ನು ಆಡಿದ್ದು 280 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇದರಲ್ಲಿ 45 ಶತಕವನ್ನು ಬಾರಿಸಿದ್ದಾರೆ. ಟೆಸ್ಟ್ ಕ್ರಿಕೆಟ್ನ ಇತಿಹಾಸದಲ್ಲೇ ಅತಿ ಹೆಚ್ಚು ಶತಕವನ್ನು ಬಾರಿಸಿದವರ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿರುವ ಆಟಗಾರ ಕ್ರಿಕೆಟ್ನಲ್ಲಿ ಗಾಡ್ ಎಂದೇ ಹೇಳುವ ಸಚಿನ್ ತೆಂಡೂಲ್ಕರ್. ಬರೋಬ್ಬರಿ 200 ಟೆಸ್ಟ್ ಪಂದ್ಯವನ್ನು ಆಡಿರುವ ಇವರು 329 ಇನ್ನಿಂಗ್ಸ್ನಲ್ಲಿ 51 ಶತಕವನ್ನು ದಾಖಲಿಸಿದ್ದಾರೆ. ಸಚಿನ್ ತೆಂಡೂಲ್ಕರ್ ಅವರ 51 ಶತಕಗಳ ದಾಖಲೆಯನ್ನು ಯಾರು ಮುರಿಯಲಿದ್ದಾರೆ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ.